ಇವಾಗ ನೋಡಿ, ಈ ಆಹಾರ ಪೋಲ್ ಮಾಡೋದು ಒಂದು ಸಾಮಾಜಿಕ ಪಿಡುಗು. ಈ ಪಿಡುಗನ್ನು ನಾವು ಇದನ್ನು ನಾವು ಇದರಿಂದ ಹೊರಗಡೆ ಬರಬೇಕಂತಂದ್ರೆ ಇದು ಒಂದು ಸೈಕಾಲಜಿಕಲ್, ಸೋಷಿಯಾಲಜಿಕಲ್, ಆಮೇಲೆ ತುಂಬ ಸೆನ್ಸಿಟಿವ್ ಇಶ್ಯೂ. ಸೊ ನಮ್ಮ ಕುಲಪತಿಯವರು ಹೇಳಿದಾಗ ಮೊದಲನೇದಾಗಿ ಈ Food ವೇಸ್ಟ್ ಆಗೋದನ್ನು ನಾವು ಕಡಿಮೆ ಮಾಡಬೇಕು.
ಹ್ಮ್ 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 ಓಕೆ,
ಇದಕ್ಕೆ ನಾವು ಒಂದು ನಮ್ಮ ಮೊನ್ನೆ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ನಲ್ಲಿ ನಾವೊಂದು ಮಾತಾಡಿದಂತಂದ್ರೆ ಒಂದು ಕ್ಯಾಂಪೇನ್ ದೊಡ್ಡದಾಗಿ ಮಾಡಬೇಕು. ಅದಕ್ಕೆ ಏನು ಹೆಸರಿಡಬೇಕು ಅಂತಂದ್ರೆ ಝೀರೋ Food ವೇಸ್ಟೇಜ್ ಅಂತ ನಾವು ಇಡಬೇಕು. ಝೀರೋ Food ವೇಸ್ಟೇಜ್ ಕ್ಯಾಂಪೇನ್ ಅಂತ. ಝೀರೋ Food ವೇಸ್ಟೇಜ್ ಅನ್ನೋದು ಅದು ಅಸಾಧ್ಯ, ಝೀರೋ Food ವೇಸ್ಟೇಜ್ ಮಾಡೋದು.
ನಿಜ.
ಬಟ್ ಆದರೂ ಆ ಬರೀ ಒಂದು ಝೀರೋ Food ವೇಸ್ಟೇಜ್ ಅನ್ನೋದು ಒಂದು ಪದ ಇದೆಯಲ್ಲ, ಆ ಪದಕ್ಕೆ ಅದೊಂಥ ಸೈಕಾಲಜಿಕಲ್ ಅದು. ಯಾರಾದರೂ ಬಡ್ಸ್ಕೋಬೇಕಂತಂದ್ರೆ ಅಥವಾ ವೇಸ್ಟ್ ಮಾಡ್ಬೇಕಂತಂದ್ರೆ ಅವ್ರು ತುಂಬಾನೇ ಅವ್ರು ಯೋಚನೆ ಮಾಡ್ತಾರೆ ಅವರು. ಅದರಿಂದ ಆ ಥರ ಒಂದು ಝೀರೋ Food ವೇಸ್ಟೇಜ್ ಕ್ಯಾಂಪೇನ್ ಅಂತ ನಾವು ಮಾಡಿ, ನಾವು ಸಮಾಜದಲ್ಲಿರೋ ಎಲ್ಲ ವರ್ಗದವ್ರನ್ನ ಸೇರಿಸ್ಕೊಂಡು BBMP ಅವರು, pollution control board, civil society, schools, college, university, ಆಮೇಲೆ ಸಿವಿಲ್ ಸೊಸೈಟಿ, ಆಮೇಲೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ತುಂಬ ಕಂಪನಿಯವರು ತಮ್ಮ ಆದಾಯದ ಒಂದು ಪಾಲನ್ನು ಅವರು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಖರ್ಚು ಮಾಡ್ತಾರೆ.
ಓಕೆ,
ಅವರು ರೆಡಿ ಇದ್ದಾರೆ ಕೈ ಜೋಡಿಸಲಿಕ್ಕೆ. ಸೊ ಅವರೆಲ್ಲ ನಾವು ಕೈ ಜೋಡಿಸಿ ನಾವು ಒಂದನೆಯದು ಆ ವೇಸ್ಟೇಜನ್ನು ಕಡಿಮೆ ಮಾಡೋದು, ಎರಡನೇದಾಗಿ ಅದನ್ನು ವೇಸ್ಟ್ ಆಗೋದನ್ನ ಯಾವ ಥರದಲ್ಲಿ ಮ್ಯಾನೇಜ್ ಮಾಡಬೇಕು ಅನ್ನೋದು.
ಓಕೆ,
ಅದು ನಂಬರ್ 1 ಬಂದು ಅದು ನಾವು ಇಮಿಡಿಯೇಟ್ಲಿ Food ಸ್ಟೇಲ್ ಆಗೋದಕ್ಕಿಂತ ಮೊದಲಾಗಿ ಅದನ್ನು ಕಲೆಕ್ಟ್ ಮಾಡಿ ಆರ್ಫನೇಜ್ ಇರ್ಬೋದು ಅಥವಾ ಓಲ್ಡ್ ಏಜ್ ಹೋಮ್ಸ್ ಇರ್ಬೋದು ಅಥವಾ ಒಂದು ಸ್ಲಮ್ ಇರ್ಬೋದು, ಅಲ್ಲಿಗೆ ಕೊಡುವಂಥದ್ದು ಒಂದನೇದು.
ಎಸ್,
ಎರಡನೇದಾಗಿ ಇದು ಒಂದು ಬಿಸ್ನೆಸ್ ಕೂಡ ಆಗಬಹುದು.
ನಿಜ.
ಇದರಲ್ಲಿ ಯಾರಾದರೂ ಈ Food ವೇಸ್ಟ್ ಆಗೋದು ಬರೀ ಅನ್ನನ ಅದನ್ನು ತಿರುಗಿ ಅದನ್ನು ಡ್ರೈ ಮಾಡಿ ಅದನ್ನು ಈಗ ಬೇರೆ ದೇಶಗಳಲ್ಲಿ ಬ್ರೋಕನ್ ರೈಸಿಂದ ಅದನ್ನು ತಿರ್ಗಾ ದೊಡ್ಡ ರೈಸ್ ಬೇಕಾದ್ರೆ ಯಾವ ಗಾತ್ರದಲ್ಲಾದ್ರೂ ಮಾಡಿ ಅದಕ್ಕೆ ಒಳ್ಳೆ ಫ್ಲೇವರ್ ಕೊಟ್ಟು ಬೇಕಾದ್ರೆ ಟೊಮೆಟೊ ಇದು ಕೊಟ್ಟು ಮಿಡ್ ಡೇ ಮೀಲ್ಸ್ ಆ ಥರವನ್ನು ಮಾಡ್ಬೋದು. ಸೊ ಈ ಥರದಲ್ಲಿ ನಾವು ಒಂದು ಟೋಟಲ್ ಇಂಟಿಗ್ರೇಟೆಡ್ ಅಪ್ರೋಚಿಂದ ನಾವು ಇದನ್ನು ನೋಡಬೇಕಾಗತ್ತೆ.
ಎಸ್ ಸರ್, ಎಸ್ ಸರ್, ಮತ್ತಷ್ಟು ಚರ್ಚೆ ಮಾಡೋಣ. ಇನ್ನಷ್ಟು ಚರ್ಚೆ ಮುಂದುವರಿಯುತ್ತೆ ಸಣ್ಣ ವಿರಾಮದ ನಂತರ.
ನಿಮಗೆ ಗೊತ್ತೇ, ಜಗತ್ತಿನ ಯಾವುದಾದರೂ ಮೂಲೆಯಲ್ಲಿ ಪ್ರತಿ 3.6 ಸೆಕೆಂಡ್ಗೆ ಒಬ್ಬರಂತೆ ಹಸಿವಿನಿಂದ ಸಾಯುತ್ತಿದ್ದಾರೆ. ಇದರಲ್ಲಿ 75% ಭಾಗ ಬರೀ ಮಕ್ಕಳೇ. ನಾವು ಕಸದ ತೊಟ್ಟಿಗೆ ಬಿಸಾಡುವ ಅನ್ನವಾದರೂ ಉಳಿದಿದ್ದರೆ ಇನ್ನಾದರೂ ಆಹಾರವನ್ನು ವೇಸ್ಟ್ ಮಾಡದಿರಲು ನಿರ್ಧರಿಸೋಣ.
Yes, it.
Boss, ಬರಕ್ಕಾಗಲ್ಲ, ನನ್ನ ವೈಫ್ಗೆ ಸೀರಿಯಸ್ ಇದೆ.
Take care, dear.